ಹಿಂದೂ ದೇವಾಲಯಗಳಿಗೆ ಅದರದ್ದೇ ಆದ ನಿಯಮಗಳಿವೆ. ಆದ್ರಿಂದ ಹಿಂದೂ ದೇವಾಲಯಗಳನ್ನ ಹಿಂದೂ ಸಮಾಜವೇ ನಿರ್ವಹಿಸಬೇಕಾಗಿತ್ತು. ಎಲ್ಲಾ ಹಿಂದೂ ದೇವಾಲಯಗಳನ್ನ ಹಿಂದೂ ಸಮಾಜಕ್ಕೆ ಬಿಟ್ಟುಕೊಡಬೇಕೆಂದು ududpi ಪೇಜಾವರ ಮಠಾಧೀಶ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಸರ್ಕಾರವನ್ನ ಆಗ್ರಹಿಸಿದ್ದಾರೆ. mangalore ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತರ ಧರ್ಮೀಯರಲ್ಲಿ ಅವರ ಧಾರ್ಮಿಕ ಸಂಸ್ಥೆಗಳನ್ನ ನಡೆಸುವ ಜವಾಬ್ದಾರಿಯನ್ನ ಅವರ ಸಮುದಾಯಕ್ಕೆ ನೀಡಲಾಗಿದೆ. ನಮ್ಮ ದೇಶದಲ್ಲಿ ಹಿಂದೂ ದೇವಾಲಯಗಳು ಮಾತ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿವೆ. ಹಿಂದೂಗಳಿಗೆ ಅವರದ್ದೇ ಆದ ನೀತಿ ನಿಯಮಾವಳಿಗಳಿವೆ. ಅದನ್ನ ಬಲ್ಲವರ ಮೂಲಕ ಧಾರ್ಮಿಕ ಶ್ರದ್ಧಾ ಕೇಂದ್ರ ಮುನ್ನಡೆಸಿದ್ರೆ ಅಪಚಾರ ಆಗುವುದಿಲ್ಲ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನ ವಿಶ್ವಸ್ತ ಮಂಡಳಿಯ ಮೂಲಕ ನಿರ್ವಹಿಸಲಾಗುತ್ತಿದೆ. ಅದೇ ರೀತಿ ಹಿಂದೂ ದೇವಾಲಯಗಳನ್ನ ಹಿಂದೂ ಸಮಾಜವೇ ನಡೆಸಲು ಅವಕಾಶ ನೀಡಬೇಕೆಂದರು. ಹಾಗಾಗಿ ಎಲ್ಲಾ ದೇವಾಲಯಗಳನ್ನ ಹಿಂದೂ ಸಮಾಜಕ್ಕೆ ನೀಡಬೇಕು. ಪ್ರಾಚೀನ ದೇವಾಲಯಗಳನ್ನ ಸರ್ಕಾರ ತನ್ನ ಕೈಯಲ್ಲಿರಿಸಿಕೊಂಡಿದೆ. ವಿಶ್ವಸ್ತ ಮಂಡಳಿ ಅಡಿಯಲ್ಲಿ ಅಯೋಧ್ಯೆಯ ರಾಮ ಮಂದಿರ ಕಾರ್ಯನಿರ್ವಹಿಸುತ್ತಿದೆ. ಅದೇ ಮಾದರಿಯನ್ನ ಎಲ್ಲಾ ದೇವಾಲಯಗಳಲ್ಲಿ ಅನುಸರಿಸಬೇಕು ಎಂದು ಹೇಳಿದರು.
ಸರ್ವೋಚ್ಚ ನ್ಯಾಯಾಲಯವು ಕೂಡ ಈ ಹಿಂದೆ ಇಂತಹ ಒಂದು ಸಲಹೆ ನೀಡಿದೆ ಎಂಬುದನ್ನು ನಾವು ಕೇಳಿದ್ದೇವೆ. ಇತರ ಧರ್ಮೀಯರಲ್ಲಿ ಹೇಗೆ ಅವರ ಧಾರ್ಮಿಕ ಸಂಸ್ಥೆಗಳನ್ನು ನಡೆಸುವ ಜವಾಬ್ದಾರಿ ಆ ಸಮಾಜಕ್ಕೇನು ನೀಡಿದೆ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ದೊರಕಿ ಇಷ್ಟು ವರ್ಷಗಳಾದರೂ ಕೂಡ ಹಿಂದೂ ದೇವಾಲಯಗಳು ಮಾತ್ರ ಇನ್ನೂ ಸರ್ಕಾರದ ಕಪಿಮುಷ್ಟಿಯಲ್ಲಿದೆ. ಹಿಂದೂಗಳಿಗೆ ಅವರದ್ದೇ ಆಗಿರತಕ್ಕಂತಹ ನೀತಿ ನಿಯಮಾವಳಿಗಳು ಇದ್ದಾವೆ. ಧಾರ್ಮಿಕ ವಿಧಿವಿಧಾನಗಳಿಗೆ ಅದರದ್ದೇ ಆಗಿರತಕ್ಕಂತಹ ನೀತಿ ನಿಯಮಾವಳಿಗಳಿದ್ದಾವೆ. ಅದನ್ನು ಬಲ್ಲವರ ಮೂಲಕ, ಅದನ್ನು ಗೌರವಿಸುವವರ ಮೂಲಕ ಆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಮುನ್ನಡೆಸಿದರೆ ಇಂತಹ ಅಪಚಾರಗಳಿಗೆ ಅವಘಡ ಇರುವುದಿಲ್ಲ. ಹಾಗಾಗಿ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂತಹ ತೀರ್ಪಿನ ಮೇರೆಗೆ ಎಲ್ಲ ದೇವಾಲಯಗಳು ಕೂಡ ಇತರ ಧರ್ಮೀಯರಲ್ಲಿ ಹೇಗೋ ಹಾಗೆ ಅವರವರ ಸಮಾಜಕ್ಕೆ ಕೊಟ್ಟಂತೆ ಹಿಂದೂ ದೇವಾಲಯಗಳನ್ನು ಕೂಡ ಸರ್ಕಾರದ ಕಪಿಮುಷ್ಟಿಯಿಂದ ಹೊರತಂದು ಅದನ್ನು ಸಮಾಜಕ್ಕೆ ನೀಡಬೇಕು, ಹಿಂದೂ ಸಮಾಜಕ್ಕೆ ನೀಡಬೇಕು ಅಂತ ನಾವು ಅಪೇಕ್ಷೆ. ಊರೂರುಗಳಲ್ಲಿ ದೇವಾಲಯಗಳಿದ್ದಾವೆ. ಅವುಗಳೆಲ್ಲ ಒಂದು ವಿಶ್ವಸ್ತ ಮಂಡಳಿಯನ್ನು ರೂಪಿಸಿ ಆ ಮಂಡಳಿಯ ಅಡಿಯಲ್ಲಿ ಕಾರ್ಯಗಳು ನಡೀತಾ ಇದ್ದಾವೆ. ಎಷ್ಟೋ ದೇವಾಲಯಗಳು, ನಮ್ಮ ಪ್ರಾಚೀನ ದೇವಾಲಯಗಳನ್ನು ಮಾತ್ರ ಹಿಡಿದಿಟ್ಟುಕೊಂಡು ಸರ್ಕಾರ ನಡೆಸ್ತಾ ಇದೆ. ಈಗ ಹೇಗೆ ಅಯೋಧ್ಯೆಯ ರಾಮ ಮಂದಿರ, ಅದಕ್ಕೋಸ್ಕರ ಒಂದು ವಿಶ್ವಸ್ತ ಮಂಡಳಿಯನ್ನು ನಿರ್ಮಿಸಿ ಅದರ ಅಡಿಯಲ್ಲಿ ದೇವಾಲಯದ ಕಾರ್ಯಗಳಲ್ಲಿ ಹೇಗೆ ನಡೀತಾ ಇದ್ದಾವೆ, ಎಲ್ಲ ದೇವಾಲಯಗಳು ಹಾಗೆ ನಡೀಲಿ.